ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸಂಧಾನ ಸೂತ್ರ ಸಿದ್ಧ ಆಗಿದೆ ಮತ್ತು ಆ ಸಂಧಾನ ಸೂತ್ರ ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಹೈಕಮಾಂಡೇ ಕಳಿಸಿರುವಂಥದ್ದು. ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇಬ್ಬರಿಗೂ ಕೂಡ ಹೈಕಮಾಂಡ್ ರವಾನೆ ಮಾಡಿರುವ ಸಂದೇಶದಲ್ಲಿ ಈ ಸಂಧಾನ ಸೂತ್ರ ಇದೆ. ಈಗೇನು ಕಗ್ಗಂಟಾಗಿ ಪರಿಣಮಿಸಿದೆಯಲ್ಲ, ಆ ಕಗ್ಗಂಟನ್ನು ಬಿಡಿಸುವ ಸಲುವಾಗಿಯೇ ಈ ಫಾರ್ಮುಲಾನ ರೆಡಿ ಮಾಡಿರುವಂಥದ್ದು. ನೋಡಿ, ಈ ಸಂಧಾನ ಸೂತ್ರ ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದೆ. ಮತ್ತು ನೋಡಿ, ಪ್ರತಿ ಬಾರಿಯೂ ಸಮಸ್ಯೆ ಆದಾಗ ಹೈಕಮಾಂಡ್ ಬಂದು ಕೂತ್ಕೊಂಡು ತೀರ್ಮಾನ ಮಾಡ್ತಾ ಇರೋಕ್ಕಾಗಲ್ಲ. ಯಾಕಂದರೆ ಕಳೆದ ಎರಡೂವರೆ ವರ್ಷದಲ್ಲಿ ಬಹಳಷ್ಟು ಬಾರಿ ಈ ರೀತಿ ಆಗಿದೆ. ಪ್ರತಿ ಬಾರಿ ಸಮಸ್ಯೆ ಸೃಷ್ಟಿಯಾದಾಗಲೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ತೀರ್ಮಾನ ಮಾಡಬೇಕು, ಮಧ್ಯಪ್ರವೇಶ ಮಾಡಬೇಕು, ತೀರ್ಮಾನ ಮಾಡಬೇಕು, ಇವ್ರನ್ನ ಡೆಲ್ಲಿ ಕರ್ಸ್ಕೋಬೇಕು, ಮತ್ತು ಮೀಟಿಂಗ್ ಮಾಡಬೇಕು, ಡೆಲ್ಲಿಯಿಂದ ಸುರ್ಜೇವಾಲ ಬರಬೇಕು, ಮೀಟಿಂಗ್ ಮಾಡಬೇಕು. ಇದನ್ನು ಮಾಡಿ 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 ಸಾಕಾಗೋಗ್ಬಿಟ್ಟಿದೆ. ಅದಕ್ಕೆ ಅವರಿಗೀಗ ಒಂದು ಸತಿ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ನೀಡುವಂತಹ ಒಂದು ತೀರ್ಮಾನ ಮಾಡಬೇಕು ಅನ್ನುವ ಕಾರಣಕ್ಕಾಗಿಯೇ ಈಗ ಈ ಸಂಧಾನ ಸೂತ್ರವನ್ನು ಸ್ವತಃ ಹೈಕಮಾಂಡ್ ಕಳಿಸಿಕೊಟ್ಟಿದೆ. ಅದೇ ಕಾರಣಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರ್ಸ್ಕೊಂಡು ಮಾತುಕತೆ ಮಾಡಿ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ಸಂದೇಶ ಕಳಿಸಿದ್ದೆ ಆ ಕಾರಣಕ್ಕಾಗಿ, ಸುಮ್ಮನೆ ಅಲ್ಲ. ಕೆ ಸಿ ವೇಣುಗೋಪಾಲ್ ಕರ್ನಾಟಕಕ್ಕೆ ಬಂದದ್ದು ಇದೇ ಹಿನ್ನೆಲೆಯಲ್ಲಿ ಈ ಸಂಧಾನ ಸೂತ್ರವನ್ನು ಹೊತ್ತೇ ಅವರು ಬಂದದ್ದು. ಹಾಗಾದರೆ ಏನು ಈ ಸಂಧಾನ ಸೂತ್ರ? ಈ ಸಂಧಾನ ಸೂತ್ರದಿಂದ ಯಾರದು ಮೇಲುಗೈ ಆಗುತ್ತೆ, ಯಾವ್ಯಾವ ವಿಚಾರಗಳು ಅಂತಿಮ ಆಗ್ತಾ ಇದೆ, ಯಾವ್ಯಾವ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ, ಇಬ್ಬರು ಕೂಡ ಒಪ್ಪುವಂತಹ ಸಂಧಾನ ಸೂತ್ರವೇ? ಹಾಗಾದರೆ ಎಂತಹ ಸಂಧಾನ ಸೂತ್ರವನ್ನು ಹೈಕಮಾಂಡ್ ರೆಡಿ ಮಾಡಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಇದೆ, ಹೇಗಪ್ಪ ಈ ಕಗ್ಗಂಟನ್ನು ಹೇಗೆ ಬಿಡಿಸ್ತಾರೆ? ಆ ಕಡೆ ಡಿ ಕೆ ಶಿವಕುಮಾರ್ ತಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಯಾವ ಲೆವೆಲ್ಲಿಗೆ ಅಂದರೆ ಅವರು ಎಷ್ಟರ ಮಟ್ಟಿಗೆ ಪ್ರೆಷರ್ ಪಾಲಿಟಿಕ್ಸ್ ಮಾಡ್ಬೋದು ಎಲ್ಲ ರೀತಿಯಲ್ಲೂ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ದಂಡಿ ದಂಡಿಯಾಗಿ ಅವರ ಬೆಂಬಲಿಗ ಶಾಸಕರು ಡೆಲ್ಲಿಗೆ ಹೋಗ್ತಾ ಇರುವಂಥದ್ದು. ಈ ಕಡೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ್ರೆ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಸಿದ್ದರಾಮಯ್ಯನವ್ರಿಗೆ ಐದು ವರ್ಷ ಇರಬೇಕು ಅನ್ನೋದು ಅವ್ರ ತಲೆಯಲ್ಲೂ ಇದೆ. ಹೀಗಿರುವಾಗ ಹೇಗೆ ಇದನ್ನು ತೀರ್ಮಾನ ಮಾಡೋದು ಹೇಗೆ? ಮತ್ತು ಹೈಕಮಾಂಡ್ಗೆ ಈ ಬಾರಿ ಅಂತೂ ಪದೇ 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 ಕರ್ನಾಟಕಕ್ಕೆ ಬಂದು ಕೂತ್ಕೊಳ್ಳುವಂಥ ಉತ್ಸಾಹದಲ್ಲಿ ಅವರಿಲ್ಲ. ಯಾಕಂದರೆ ಮುಂದೆ ಎಲೆಕ್ಷನ್ ಹತ್ತಿರ ಆಗ್ತಾ ಹೋಗುತ್ತೆ. ಎರಡೂವರೆ ವರ್ಷ ಕಳೆದೋಗಿದೆ. ಲಾಸ್ಟ್ ಒನ್ ಇಯರ್ನ ನೀವು ಎಲೆಕ್ಷನ್ ಇಯರ್ ಅಂತ ಬಿಟ್ಬಿಡೋಕ್ಕಾಗುತ್ತೆ. ಉಳಿದಿರೋದು ಒಂದೂವರೆ ವರ್ಷ. ಈ ಒಂದೂವರೆ ವರ್ಷದಲ್ಲಿ ಏನಾದರೂ ಒಂದಷ್ಟು ಡೆವಲಪ್ಮೆಂಟ್ನ ತೋರಿಸ್ಬೇಕಾಗಿದೆ, ಜನರ ಎದುರುಗಡೆ ಪ್ರೂವ್ ಮಾಡಬೇಕಾಗಿದೆ, ಜನರನ್ನ ಕನ್ವಿನ್ಸ್ ಮಾಡಬೇಕಾಗಿದೆ. ಇನ್ ಫ್ಯಾಕ್ಟ್ ಈ ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ಆಗಿದೆ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಂಧಾನ ಸೂತ್ರವನ್ನು ಈಗ ರೆಡಿ ಮಾಡಿದ್ದಾರೆ.
ಹಾಗಾದರೆ ಏನು ಸಂಧಾನ ಸೂತ್ರ ನೇರವಾಗಿ ಹೇಳ್ತೀನಿ ಈಗ ನೋಡಿ. ಈ ಸಂಧಾನ ಸೂತ್ರದಿಂದ ನಂಬರ್ ಒನ್ ಅಧಿಕಾರ ಹಸ್ತಾಂತರದ ವಿಚಾರ ತೀರ್ಮಾನ ಆಗುತ್ತೆ. ಅಂದರೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಏನಿದೆ ಅದು ತೀರ್ಮಾನ ಆಗುತ್ತೆ. ಬದಲಾವಣೆ ಮಾಡಬೇಕೋ ಬೇಡವೋ ಅದನ್ನು ತೀರ್ಮಾನ ಮಾಡುವಂತಹ ಸಂಧಾನ ಸೂತ್ರವೇ ಅಡಗಿದೆ ಇದರಲ್ಲಿ. ನಾನು ಹೇಳ್ತೀನಿ ಈಗ ಏನು ಅಂತ. ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ತೀರ್ಮಾನ ಕೂಡ ಆಗುತ್ತೆ. ಅಂದರೆ ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿಬೇಕು ಅಥವಾ ಆ ಸ್ಥಾನಕ್ಕೆ ಬೇರೆಯವ್ರನ್ನ ತರಬೇಕು, ಬೇರೆಯವ್ರನ್ನ ತರೋದಾದರೆ ಯಾರನ್ನ, ಆ ತೀರ್ಮಾನ ಕೂಡ ಆಗುತ್ತೆ. ಅದರ ಜೊತೆಗೆ ಡಿ ಸಿ ಎಂ ಹುದ್ದೆಯ ತೀರ್ಮಾನ ಕೂಡ ಆಗುತ್ತೆ. ಅಂದರೆ ಈಗ ಡಿ ಕೆ ಶಿವಕುಮಾರ್ ಒಬ್ಬರೇ ಇದ್ದಾರಲ್ಲ ಡಿ ಸಿ ಎಮ್ಮು, ಸೊ ಅವರೊಬ್ಬರೇ ಇರ್ತಾರೋ ಅಥವಾ ಹೆಚ್ಚುವರಿ ಡಿ ಸಿ ಎಂ ಆಗಬೇಕೋ ಬೇಡವೋ ಅದು ಕೂಡ ಈ ಸಂಧಾನ ಸೂತ್ರದಲ್ಲಿ ಅಂತಿಮ ಆಗ್ತಾ ಇದೆ. ಹಾಗೆ ಸಚಿವ ಸಂಪುಟ ಪುನರ್ರಚನೆಯ ತೀರ್ಮಾನ ಅದು ಕೂಡ ಈ ಸಂಧಾನ ಸೂತ್ರದಲ್ಲೇ ನಿರ್ಧಾರ ಆಗ್ತಾ ಇದೆ. ಹಾಗೂ ಮುಂದಿನ ಚುನಾವಣೆಯ ನೇತೃತ್ವದ ಬಗ್ಗೆಯೂ ಕೂಡ ಈಗಲೇ ನಿರ್ಧಾರ ಮಾಡ್ತಿದ್ದಾರೆ. ಯಾಕಂದರೆ ಚುನಾವಣೆಯ ಹತ್ತಿರ ಬಂದಾಗ ಮತ್ತೆ ಅದನ್ನೊಂದು ಗೊಂದಲ ಮಾಡ್ಕೊಂಡು ಕೂರಬಾರ್ದು. ಒನ್ಸ್ ಫಾರ್ ಆಲ್ ಎಲ್ಲವೂ ಕೂಡ ನಿರ್ಧಾರ ಆಗೋಗ್ಲಿ ಅಂತೇಳಿ ಅದನ್ನು ಕೂಡ ತೀರ್ಮಾನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆಯಕಟ್ಟಿನ ಹುದ್ದೆಗಳ ತೀರ್ಮಾನ ಕೂಡ ಆಗ್ತಾ ಇದೆ. ಆಯಕಟ್ಟಿನ ಹುದ್ದೆಗಳು ಅಂದರೆ ನೋಡಿ, ಬರೀ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ, ಮುಖ್ಯಮಂತ್ರಿ ಸ್ಥಾನ ಎರಡೇ ಅಲ್ವಲ್ಲ. ಈಗ ಪ್ರಚಾರ ಸಮಿತಿ ಅಧ್ಯಕ್ಷ ಸ್ಥಾನ ಇರುತ್ತೆ, ಹಾಗೆ ಕಾರ್ಯಾಧ್ಯಕ್ಷರೆಲ್ಲ ಇದ್ದಾರೆ. ಹಾಗೆ ಸರ್ಕಾರದಲ್ಲೂ ಕೂಡ ಪ್ರಮುಖ ಸ್ಥಾನಗಳಲ್ಲಿ ಯಾರಿರಬೇಕು ಆ ತೀರ್ಮಾನವೂ ಕೂಡ ಇದೇ ಸಂಧಾನ ಸೂತ್ರದಲ್ಲಿ ಅಂತಿಮ ಆಗ್ತಾ ಇದೆ. ಹಾಗಾದರೆ ಆ ಸಂಧಾನ ಸೂತ್ರ ಏನು ಈಗ ಹೇಳ್ತೀನಿ ನೋಡಿ. ನೋಡಿ, ಹೈಕಮಾಂಡ್ ಒಂದು ತೀರ್ಮಾನ ಮಾಡಿದೆ ಅಂತ ಹೇಳಿದೆ, ಏನು ಪದೇ ಪದೇ ನಾವು ಎಂಟ್ರಾಗಲ್ಲ ಅಂತ. ಅದೇ ಕಾರಣಕ್ಕಾಗಿ ಈ ಸಂಧಾನ ಸೂತ್ರದಲ್ಲಿ ಅವರು ಮೊದಲು ಹೇಳ್ತಾ ಇರೋದೇ ನೋಡಿ, ಹೈಕಮಾಂಡ್ ಬಳಿ ಸಂಧಾನ ಸೂತ್ರ ರೆಡಿ ಇದೆ, ನಾವು ಅದನ್ನು ನಿಮ್ಮೆದುರು ಈಗ ಮಂಡನೆ ಮಾಡಿದ್ರೆ, ಅದನ್ನು ಅನುಷ್ಠಾನ ಮಾಡೋದು ಅಂತ ಆದರೆ ನೀವಿಬ್ಬರೂ ಕೂಡ ಒಪ್ಪಲೇಬೇಕು ಮತ್ತು ಯಾರೂ ಕೂಡ ಯಾರಿಗೆ ಅದು ವ್ಯತಿರಿಕ್ತ ತೀರ್ಮಾನ ಆದರೂ ಕೂಡ ನೀವು ಕಮಕ್ ಕಿಮಕ್ ಅನ್ಬಾರ್ದು, ಸುಮ್ಮನೆ ಒಪ್ಕೊಂಡು ಹೋಗಲೇಬೇಕು. ಮತ್ತೇನು ಎರಡನೇ ಮಾತು ಆಡೋ ಹಾಗೆ ಇಲ್ಲ. ಇಲ್ಲಪ್ಪ ಬೇಡ, ಮತ್ತು ಹೈಕಮಾಂಡ್ ಯಾರಿಗೆ ವ್ಯತಿರಿಕ್ತ ತೀರ್ಮಾನ ಮಾಡುತ್ತೋ ಏನೋ ಬೇಡ ಅನ್ನೋ ಹಾಗಿದ್ರೆ ಈ ಸಂಧಾನ ಸೂತ್ರವನ್ನು ಒಪ್ಕೊಳ್ಳಿ. ಏನು, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಮೊದಲು ನೀವಿಬ್ರು ಒಂದು ಸಮಾನ ಮನಸ್ಥಿತಿಗೆ ಬನ್ನಿ, ಸಮಾನ ಮನಸ್ಕರಾಗಿ ನೀವು ನೀವು ಒಂದು ತೀರ್ಮಾನ ಮಾಡ್ಕೊಳ್ಳಿ ಏನು ಮಾಡಬೇಕು ಅಂತ. ಯಾಕಂದರೆ ಮುಂದೆ ಆಡಳಿತ ನಡೆಸುವವರು ನೀವು, ಮುಂದೆ ಚುನಾವಣೆಗೆ ಹೋಗುವವರು ನೀವು, ಜನರನ್ನ ಎದುರಿಸುವವರು ನೀವು, ಆಡಳಿತವನ್ನು ನಿರ್ವಹಿಸುವವರು ನೀವು. ಮೊದಲು ನೀವು ನೀವು ಒಂದು ತೀರ್ಮಾನವನ್ನು ಮಾಡ್ಕೊಳ್ಳಿ. ನೀವು ನೀವು ಮಾತಾಡ್ಕೊಂಡ್ರೆ ಮಾತ್ರ ಇದಕ್ಕೆ ಅಂತಿಮವಾದಂಥ ಪರಿಹಾರ ಸಿಗೋದು. ನಾವೇನೇ ಹೇಳಿದ್ರು ಕೂಡ ಇಬ್ಬರಲ್ಲೊಬ್ಬರು ಒಪ್ಪಲಿಲ್ಲ ಅಂದರೂ ಕೂಡ ಅದು ಅಂತಿಮ ಆಗೋದಿಲ್ಲ. ಹೀಗಾಗಿ ಮೊದಲು ನೀವು ನೀವು ಮಾತಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬನ್ನಿ. ನಂಬರ್ ಒನ್, ನೀವಿಬ್ಬರೂ ಕೂಡ ಮಾತಾಡ್ಕೊಳ್ಬೇಕು. ಏನು ಹೋಗಿ ಎದ್ರ ಬದ್ರ ಕೂತ್ಕೊಂಡು ಮಾತಾಡ್ಬಿಡ್ತಾರ? ಆ ರೀತಿಯ ಪರಿಸ್ಥಿತಿ ಇದೆಯಾ? ಅದೇ ಕಾರಣಕ್ಕಾಗಿ ಮೊದಲು ಕೆ ಜೆ ಜಾರ್ಜ್ ಹೋಗಿ ಮಾತನಾಡಿದ್ರು ಡಿ ಕೆ ಶಿವಕುಮಾರ್ ಅವ್ರ ಜೊತೆ, ಕಡೆಗೆ ಸಿದ್ದರಾಮಯ್ಯವ್ರಿಗೂ ಕಂಡ್ರವರು. ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರು ನೇರವಾಗಿ ಡಿ ಕೆ ಶಿವಕುಮಾರ್ ಹತ್ರ ಕಳಿಸಿದ್ರು. ಸೊ ಅಂದರೆ ಮಾತುಕತೆಯ ಮನಸ್ಥಿತಿಗೆ ಈ ಸಂದೇಶ ವಾಹಕಗಳಾಗಿ ಏನು ಕೆಲಸ ಮಾಡಿದ್ರಲ್ಲ ಇವರು ಮಾತುಕತೆಯ ಮನಸ್ಥಿತಿಗೆ ತಂದಿದ್ದಾರೆ. ಹಾಗಂತಲೇ ಇನ್ನೂ ತೀರ್ಮಾನ ಆಗಿಲ್ಲ.
ಇಬ್ಬರೂ ಕೂಡ ಕೂತು ಮಾತಾಡೋದು ಸಹಜವಾಗಿ ಚರ್ಚೆಗಳು ನಡೀತೆ. ಇದನ್ನು ನೇರವಾಗಿ ಸಿದ್ದರಾಮಯ್ಯವ್ರು ಕೂತ್ಕೊಂಡು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಈಗ ಕೆ ಜೆ ಜಾರ್ಜ್ ಹೋಗಿ ಕನ್ವಿನ್ಸ್ ಮಾಡುವಂಥದ್ದು, ಜಮೀರ್ ಅಹಮದ್ ಖಾನ್ ಕನ್ವಿನ್ಸ್ ಮಾಡುವಂಥದ್ದು, ಖರ್ಗೆ ಅವ್ರ ಜೊತೆ ಕಾರಲ್ಲಿ ಮಾತಾಡ್ಕೊಂಡು ಹೋದ್ರಲ್ಲ ಏರ್ಪೋರ್ಟ್ವರೆಗೂ, ಏರ್ಪೋರ್ಟ್ ಲಾಂಚಲ್ಲಿ ಕೂತ್ಕೊಂಡು ಮಾತನಾಡಿದ್ರಲ್ಲ, ಇದನ್ನೇ ಖರ್ಗೆ ಅವ್ರು ಹೇಳಿರ್ತಾರೆ. ನಾವು ಮತ್ತೆ ಅಧಿಕಾರಕ್ಕೆ ಬರಬೇಕು, ಅದನ್ನು ಯೋಚನೆ ಮಾಡಿ, ಈ ಎರಡೂವರೆ ವರ್ಷ ಹೇಗೋ ಕಳೆದೋಗ್ಬಿಡುತ್ತೆ, ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಅಂತ ಅವ್ರು ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ, ಅವ್ರ ಮೂಲಕ ಪ್ರಯತ್ನ ಮಾಡ್ತಾರೆ. ಅದನ್ನೇ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದು ಆರಂಭದಲ್ಲಿ. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಖರ್ಗೆ ಅವ್ರ ಹತ್ರ ಕಳಿಸಿದ್ದು. ಸೊ ಅದನ್ನ ಡಿ ಕೆ ಶಿವಕುಮಾರ್ ಅವರು ಒಪ್ತಾರಾ? ಸರಿ ಆಯಿತು, ನಾನು ಮುಖ್ಯಮಂತ್ರಿ ಆಗೋದು ಯಾವಾಗ ಅಂತ ಕೇಳ್ತಾರೆ ಅವರು. ಸೊ ಅದು ತೀರ್ಮಾನ ಆಗಬೇಕು. ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಂತನೋ ಅಥವಾ ಚುನಾವಣೆಗೂ ಮೊದಲು ಅಲ್ಪ ಕಾಲಾವಧಿಗೆ ಮುಖ್ಯಮಂತ್ರಿ ಮಾಡಿಕೊಂಡು ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋದು ಅಂತನೋ, ಮತ್ತೆ ಅಧಿಕಾರಕ್ಕೆ ಬಂದರೆ D K Shivakumar C M ಆ ರೀತಿಯ ತೀರ್ಮಾನ ಮಾಡೋದು, ಅಥವಾ ಕೊನೆ ಒಂದು ವರ್ಷ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅಂತ ಮಾಡೋದು, ಅಥವಾ ಈ ಟರ್ಮ್ ಪೂರ್ತಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗೋದು, ಅದಾದ ನಂತರ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ D K Shivakumar C M, ಇಲ್ಲಪ್ಪ ಅಧಿಕಾರಕ್ಕೆ ಬರಲಿಲ್ಲ D K Shivakumar opposition leader, ಈ ರೀತಿಯ ತೀರ್ಮಾನ ಏನಾದರೂ ಮಾಡ್ತಾರೋ ಅದು ಇಬ್ಬರ ನಡುವೆ ಕುಳಿತು ತೀರ್ಮಾನ ಆಗಬೇಕು. ಹೈಕಮಾಂಡ್ ಏನೋ ಒಂದು ಹೇಳ್ಬಿಟ್ಟು ಇನ್ನೊಬ್ರು ಒಪ್ಪಲಿಲ್ಲ ಅಂದ್ರೆ ಆಗಲ್ಲ. ಸೊ ಇದರಲ್ಲಿ ಯಾವುದೋ ಒಂದಕ್ಕೆ ಮಧ್ಯದಲ್ಲಿ ಬಂದು ನಿಲ್ಲಬೇಕಾಗುತ್ತೆ ಇಬ್ಬರು ಕೂಡ. ಸೊ ಆ ಹಂತಕ್ಕೆ ಈಗ ಬಂದು ನಿಂತಿದೆ. ಸೊ ಅದು ತೀರ್ಮಾನ ಆಯಿತು ಅಂದರೆ ಡಿ ಕೆ ಶಿವಕುಮಾರ್ ಅವರು ಸಿ ನೆಕ್ಸ್ಟ್ ಈಗ ಯಾವಾಗಲೂ ಈಗಂತೂ ಮುಖ್ಯಮಂತ್ರಿ ಆಗಲ್ಲ ಅಲ್ವಾ ನಾನು, ಹಾಗಾದರೆ ಈಗ ನಾನು ಒಬ್ಬನೇ ಡಿ ಸಿ ಎಮ್ ಇರಬೇಕು ಅಂತ ಹೇಳ್ಬೋದು ಅವರು. ಹೆಚ್ಚುವರಿ ಡಿ ಸಿ ಎಮ್ ಆಗಬಾರ್ದು ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರು ಅದಕ್ಕೆ ಒಪ್ಬೋದು. ಅವರಿಗೂ ಕೂಡ ನಾಲ್ಕಾರು ಜನ ಡಿ ಸಿ ಎಮ್ಗಳನ್ನ ಕಟ್ಕೊಂಡು ಏನಾಗಬೇಕಾಗಿದೆ, ಸೊ ಅದಕ್ಕೆ ಒಪ್ಬೋದು ಅವರು. ಸೊ ಆಗ ಡಿ ಕೆ ಶಿವಕುಮಾರ್ಗೂ ಒಂದು ಈಗೋ ಬೂಸ್ಟ್ ಆದಾಗ ಆಗುತ್ತೆ, ಒಂದು ಸಮಾಧಾನ ಆಗುತ್ತೆ. ಅದಾದಮೇಲೆ ಬರುವಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ತೀರ್ಮಾನ. ಆಗ ಸಿದ್ದರಾಮಯ್ಯವ್ರು ಹೇಳೋದು, ನೋಡಪ್ಪ ನೀವು ಒಬ್ಬನೇ ಡಿ ಸಿ ಎಮ್ ಇರ್ತೀಯ, ಮುಂದೆ ಸಿ ಎಮ್ ಕೂಡ ಆಗ್ತೀಯ ನೀನು, ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬೇರೆಯವ್ರಿಗೆ ಬಿಟ್ಕೊಡು ಅಂತ ಅವ್ರು ಕೇಳ್ಬೋದು. ಆಗ ಡಿ ಕೆ ಶಿವಕುಮಾರ್ ಅವರು ಬಿಟ್ಕೊಡ್ಬೇಕು ಅನ್ನೋದಾದರೆ ನಾ ಹೇಳ್ದವ್ರು ಆಗಬೇಕು ಅಂತ ಹೇಳ್ಬೋದು. ಕಡೆಗೆ ಇಬ್ಬರೂ ಕೂಡ ಒಪ್ಪುವಂತಹ ಯಾವುದೋ ಒಬ್ಬ ವ್ಯಕ್ತಿಯನ್ನು ತರ್ಬೋದು. ಈಗ ಈಶ್ವರ್ ಖಂಡ್ರೆ ಥರದವ್ರು ಯಾರೊಬ್ಬರು ಬರ್ಬೋದು. ಸೊ ಆ ರೀತಿಯ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟ ಒಂದು ವರ್ಷದ ಮಟ್ಟಿಗೆ ಮಾತ್ರ ಡಿ ಕೆ ಶಿವಕುಮಾರ್ ಅವರಿಗೆ ಅಂತಲಿ ಕೆ ಸಿ ವೇಣುಗೋಪಾಲ್ ಆರಂಭದಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಲ್ಲಿ ಘೋಷಣೆ ಮಾಡುವಾಗಲೇ ಅದನ್ನು ಘೋಷಣೆ ಮಾಡಿದರು. ಹೀಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಕೂಡ ಸ್ವಲ್ಪ ಮೆತ್ತಗಾಗಬೇಕಾಗ್ಬೋದು. ಅದಾದ ನಂತರ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಬರುತ್ತೆ. ಆಗ ಡಿ ಕೆ ಶಿವಕುಮಾರ್ ಪಟ್ಟಿಡಿಬೋದು, ನಾನು ಹೇಳಿದವರೆಲ್ಲ ಸಚಿವ ಸಂಪುಟದಲ್ಲಿರಬೇಕು, ನನ್ನ ಬೆಂಬಲಿಗ ಹನ್ನೆರಡು ಜನಕ್ಕೆ ಸ್ಥಾನ ಕೊಡಬೇಕು, ಈ ರೀತಿ ಏನೋ ಒಂದು ಅವ್ರು ಪಟ್ಟು ಹಾಕ್ಬೋದು. ಸೊ ಅದನ್ನು ಸಿದ್ದರಾಮಯ್ಯನವರು ಒಪ್ಪಬೇಕಾಗ್ಬೋದು. ಡಿ ಕೆ ಶಿವಕುಮಾರ್ ಅವರಿಗೆ ಅಷ್ಟರ ಮಟ್ಟಿಗೆ ನನ್ನ ಬೆಂಬಲಿಗರನ್ನೆಲ್ಲ ಸಂಪುಟದಲ್ಲಿ ಉಳಿಸ್ಕೊಂಡೆ ಅನ್ನುವಂಥ ಸಮಾಧಾನ ಉಳಿಯುತ್ತೆ. ಸೊ ಅದು ತೀರ್ಮಾನ ಆಗುತ್ತೆ ಅವರಿಬ್ಬರು ಕೂತ್ಕೊಂಡು ಮಾತನಾಡಿದ್ದೆ ಆದರೆ. ಸೊ ಒನ್ ಲೈನ್ ಏನು ಅಂದರೆ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ಇಬ್ಬರು ಕುಳಿತು ಮಾತನಾಡಿದ್ರೆ ಮಾತ್ರ ಇಬ್ಬರು ಕುಳಿತು ಮಾತನಾಡಿದ್ರೆ ಮಾತ್ರ ಇದು ನಿರ್ಧಾರ ಆಗುತ್ತೆ. ಹಾಗಾಗಿ ನೀವು ನೀವೇ ಮಾತಾಡ್ಕೊಳ್ಳಿ ಅಂತೇಳಿ ಈಗ ಬಿಟ್ಟಿದ್ದಾರೆ.
ಅದಕ್ಕೊಂದು ಡೆಡ್ಲೈನು ಕೊಟ್ಟಿದ್ದಾರೆ ಅವರು. ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿನ ಹೊತ್ತಿಗೆ ನಿಮ್ಮ ನಿರ್ಧಾರವನ್ನು ಹೈಕಮಾಂಡಿಗೆ ಹೇಳಬೇಕು, ಹೈಕಮಾಂಡ್ ಅದನ್ನು ಪರಾಮರ್ಶೆ ಮಾಡುತ್ತೆ, ಅಂತಿಮವಾಗಿ ಗ್ರೀನ್ ಸಿಗ್ನಲ್ ಕೊಡುತ್ತೆ ಅನ್ನೋದನ್ನು ಹೈಕಮಾಂಡ್ ಹೇಳಿ ಕಳಿಸಿದೆ. ನೋಡಿ, ಈಗ ಒಂದು ವೇಳೆ ತೀರ್ಮಾನ ಆಗಲಿಲ್ಲಪ್ಪ ಇದು ಇಪ್ಪತ್ತೊಂಬತ್ತು ಮೂವತ್ತರ ಒಳಗಾಗಿ, ಆಗ ಸ್ಟೇಟಸ್ ಕೋ ಮೇಂಟೈನ್ ಆಗ್ಬೋದು, ಯಥಾಸ್ಥಿತಿಯನ್ನು ಮುಂದುವರಿಸಿ ಸದ್ಯ ನೋಡೋಣ ಮುಂದೆ ಇನ್ನೊಂದು ಮೂರು ತಿಂಗಳು ಹೋಗಲಿ ಅಂತ ಹೈಕಮಾಂಡ್ ಹೇಳ್ಬೋದು. ಸೊ ಆ ರೀತಿಯ ನಿರ್ಧಾರ ಕೂಡ ಆಗಬಹುದು ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಈ ಸಂಧಾನ ಸೂತ್ರ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಜೋಡೆತ್ತಿನ ತೀರ್ಮಾನ ಆಗಲಿ ಅನ್ನುವಂಥ ಸಂಧಾನ ಸೂತ್ರ ಏನಿದೆ, ಒಂದು ರೀತಿ ಸ್ವಲ್ಪ ಚಿತ್ರ ವಿಚಿತ್ರ ಅನಿಸುತ್ತಿದ್ದು, ಆದರೂ ಕೂಡ ಅನಿವಾರ್ಯ ಅನ್ನುವ ಹಿನ್ನೆಲೆಯಲ್ಲಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇದು ವರ್ಕೌಟ್ ಆಗ್ಬೋದಾ? ಸೊ ಈ ರೀತಿ ಆದದ್ದೇ ಆದರೆ ಯಾರ್ದು ಮೇಲ್ಗೈ ಆಗ್ಬೋದು, ಸಿದ್ದರಾಮಯ್ಯನವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು? ಹೈಕಮಾಂಡ್ ಈ ಮೂಲಕ ಸೇಫ್ ಗೇಮ್ ಆಡ್ತಾ ಇದೆ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.